ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Sahana Cooking & Vlog channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಯಾರೆಲ್ಲ ಬಾದಾಮಿ ತಿಂತಾ ಇರ್ತೀರೋ, ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು ಮತ್ತು ಇದರಿಂದ ಎಷ್ಟೆಲ್ಲ ನಮ್ಮ ಬಾಡಿಗೆ ಯೂಸ್ಫುಲ್ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಬನ್ನಿ, ನಾವು ಬಾದಾಮಿನ ಎಷ್ಟು ಪ್ರಮಾಣದಲ್ಲಿ ಡೈಲಿ ತಗೊಳ್ಬೇಕು, ಇದರಿಂದ ಏನೆಲ್ಲ ಯೂಸ್ ಆಗುತ್ತೆ ಮತ್ತು ನಮ್ಮ ಬಾಡಿಗೆ ವಿಟಮಿನ್, ಪ್ರೋಟೀನ್, ಫೈಬರ್, ಜಿಂಕು ಇಷ್ಟೆಲ್ಲ ಯೂಸ್ ಆಗುತ್ತೆ ನಮ್ಮ ಬಾಡಿಲಿ ಇದನ್ನು ತಿನ್ನೋದ್ರಿಂದ ಅಂತ. ಇದನ್ನು ನಾವು ತಿನ್ನಬೇಕಂದ್ರೆ ಯಾವ ಥರ ತಿನ್ನಬೇಕು, ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕಂತ ಹೇಳೋಣ ಬನ್ನಿ. ಇದನ್ನು ತಿನ್ನೋದ್ರಿಂದ ಬಾಡಿ ವೆಯ್ಟ್ ಗೇನ್ ಆಗೋಕ್ಕೂ ವೆಯ್ಟ್ ಲೆಸ್ ಆಗಲಿಕ್ಕೂ ಹೆಲ್ಪ್ ಆಗುತ್ತೆ. ಇದನ್ನು ನಾವು ನೆನೆಸಿಡಬೇಕು, ರಾತ್ರಿ ಪೂರ್ತಿ ನೆನೆಸಿಟ್ಟು ಬೆಳಗ್ಗೆ ತಿನ್ನೋದ್ರಿಂದ, ಇದನ್ನು ತಿನ್ನೋದ್ರಿಂದ ನಮ್ಮ ಬಾಡಿಲಿ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ, ಡಯಾಬಿಟಿಸು, ಕೀಲು ನೋವುಗಳನ್ನ ಕಡಿಮೆ ಮಾಡುತ್ತೆ, ಜೊತೆಗೆ ಕ್ಯಾನ್ಸರ್ ವಿರುದ್ಧ ಹೋರಾಡುತ್ತೆ ಇದು. ಇದನ್ನು ತಿನ್ನೋದ್ರಿಂದ ನಮಗೆ ಫೇಸ್ ಕೂಡ ಗ್ಲೋ ಬರುತ್ತೆ, ಜೊತೆಗೆ ಕೂದಲು ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ನಮ್ಮ ಕೂದಲು ಚರ್ಮಗಳಿಗೆ ಒಳ್ಳೆ ಹೆಲ್ತಿ ಫುಡ್ ಆಗಿರುತ್ತೆ ಇದು. ಇದರಿಂದ ನಮ್ಮ ಕಣ್ಣು ಕೂಡ ಶಾರ್ಪ್ ಆಗುತ್ತೆ, ಜೊತೆಗೆ ನಮ್ಮ ಬಾಡಿಲಿ ಇದು ರಕ್ತ ಸಂಚಲನ ಚೆನ್ನಾಗಿ ಮಾಡುತ್ತೆ ಅಂತ ಹೇಳ್ತಾ ಇದನ್ನು ನಾವು ಒಂದು ಪ್ರಮಾಣದಲ್ಲಿ ತಿನ್ನಬೇಕಾಗತ್ತೆ. 10ರಿಂದ 12ವರೆಗೂ ತಿಂದರೆ ಸಾಕು ಪ್ರತಿದಿನ. ನಮ್ಮ ಬಾಡಿಗೆ ಇದು ಹಾರ್ಟಿಗೆ ಉತ್ತಮ ಆರೋಗ್ಯವನ್ನು ಕೊಡುತ್ತದೆ. ಮಕ್ಕಳಿಗೆ ಡೈಲಿ ಕೊಡೋದ್ರಿಂದ ಜ್ಞಾಪಕ ಶಕ್ತಿ, ಕಣ್ಣಿನ ದೃಷ್ಟಿ ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮ ಬಾಡಿಲಿ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ. ಹಾಗೂ ಪ್ರೆಗ್ನೆನ್ಸಿ ವುಮೆನ್ಗಳು ನೆನೆಸಿಟ್ಟಿದ್ದ ಬಾದಾಮಿನ ಖಂಡಿತವಾಗ್ಲೂ ತಿನ್ನೋದ್ರಿಂದ ಮಕ್ಕಳು ತುಂಬಾ ಬುದ್ಧಿಶಾಲಿಯಾಗಿರ್ತಾರೆ, ಜೊತೆಗೆ ಹೆಲ್ತಿಯಾಗಿರ್ತಾರೆ ಅಂತ ಹೇಳ್ತಾ ಪ್ರೆಗ್ನೆನ್ಸಿಗಳಲ್ಲಿ ಪ್ರತಿನಿತ್ಯ ಬಾದಾಮಿನ ನೆನೆಸಿಟ್ಟು ತಿನ್ನೋದ್ರಿಂದ ಹುಟ್ಟೋ ಮಕ್ಕಳಿಗೆ ಬುದ್ಧಿ ಚುರುಕಾಗಿರುತ್ತೆ ಮತ್ತು ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾ ಶುಗರ್ ಲೆವೆಲ್ನ ಇದು ಕಡಿಮೆ ಮಾಡುತ್ತೆ ಬಾಡಿಲಿ, ಮತ್ತು ಕೀಲು ನೋವು, ಮಂಡಿ ನೋವು ಅಥವಾ ಕೈಕಾಲು ನೋವುಗಳನ್ನು ಇದು ಕಡಿಮೆ ಮಾಡುತ್ತೆ. ಫಿಸಿಕಲಿ ಫಿಟ್ನೆಸ್ ಬೇಕನ್ನೋರು ಇದನ್ನು ತಿನ್ನೋದ್ರಿಂದ ಉತ್ತಮ ಆರೋಗ್ಯವನ್ನು ಕೊಡುತ್ತೆ. ವ್ಯಾಯಾಮ ಮಾಡೋರು ಕೂಡ ಇದನ್ನು ನೆನೆಸಿಟ್ಟು ಬೆಳಿಗ್ಗೆ ತಿನ್ನೋದ್ರಿಂದ ಹೆಲ್ತಿಯಾಗಿರುತ್ತೆ. ಯಾರೆಲ್ಲ ದಪ್ಪ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಪ್ರತಿದಿನ ರಾತ್ರಿ ನೀವು ಬಾದಾಮಿನ ಹಾಲಿನಲ್ಲಿ ನೆನೆಸಿಟ್ಟು ಅದನ್ನು ಮಿಕ್ಸರ್ ಜಾರ್ನಲ್ಲಿ ರುಬ್ಬಿ ಕುಡಿಯೋದ್ರಿಂದ ವೆಯ್ಟ್ ಗೇನ್ ಆಗ್ತೀರಾ. ನೋಡಿದ್ರಲ್ಲ, ಬಾದಾಮಿ ತಿನ್ನೋದ್ರಿಂದ ನಮ್ಮ ಬಾಡಿಗೆ ಎಷ್ಟೆಲ್ಲ ಯೂಸ್ಫುಲ್ ಅಂತ. ನೀವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಇದು ತುಂಬಾ ಎಫೆಕ್ಟಿವ್ ಅಂತ ಹೇಳ್ಬೋದು. ಯಾಕಂದರೆ ನೀವು ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕಂತನ್ನೋರಾದರೆ ಒಂದು 12ರಿಂದ 13 ಬಾದಾಮಿನ ರಾತ್ರಿ ನೆನೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ ಆಟೋಮೆಟಿಕ್ಕು ವೆಯ್ಟ್ನ ರೆಡ್ಯೂಸ್ ಮಾಡುತ್ತೆ. ಯಾಕಂದರೆ ಇದು ಬಾಡಿಲಿ ನಮಗೆ ಕೊಲೆಸ್ಟ್ರಾಲ್ನ ಆಟೋಮೆಟಿಕ್ ಕಡಿಮೆ ಮಾಡೋಕೆ ಮಾಡುತ್ತೆ. ಫಿಸಿಕಲಿ ನೀವು ಫಿಟ್ನೆಸ್ ಆಗಬೇಕು ಅನ್ನೋರು ಅಥವಾ ವ್ಯಾಯಾಮ ಮಾಡೋಕ್ಕಿಂತ ಮುಂಚೆನೇ ನೀವು ನೆನೆಸಿದ ಬಾದಾಮಿನ ವ್ಯಾಯಾಮ ಮಾಡೋದೊಂದು 30 ಮಿನಿಟ್ಸ್ ಅಂತ ನಿಮಗೇನಾದ್ರು ಅನಿಸಿದ್ರೆ ಬಿಫೋರ್ ನೀವು ಬಾದಾಮಿನ ನೆನೆಸಿಟ್ಟು ತಿನ್ನೋದ್ರಿಂದ ನಿಮಗೆ ಬಾಡಿ ಕೂಡ ಆರೋಗ್ಯವಾಗಿರುತ್ತೆ. ಜೊತೆಗೆ ನಿಮಗೆ ಫಿಟ್ನೆಸ್ ಅನ್ನೋದು ಸಿಗುತ್ತೆ. ಮಕ್ಕಳಿಗೆ ನೀವು ಪ್ರತಿದಿನ ಬಾದಾಮಿನ ಕೊಡಬೇಕು ಅನ್ನೋರಾದರೆ ಒಂದು 4ರಿಂದ 5 ಬಾದಾಮಿನ ನೆನೆಸಿ ಬೆಳಗ್ಗೆ ಟೈಮಲ್ಲಿ ಕೊಟ್ಟರೆ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಜೊತೆಗೆ ಅವರ ಕಣ್ಣಿನ ದೃಷ್ಟಿ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಅವ್ರಿಗೆ ಇಮ್ಯುನಿಟಿ ಪವರ್ ಕೂಡ ಸಿಗುತ್ತೆ. ಜೊತೆಗೆ ವಿಟಮಿನ್ ಕೂಡ, ಜಿಂಕ್, ಪ್ರೋಟೀನ್ ಕೂಡ ಸಿಗುತ್ತೆ. ನೀವು ಈ ಥರ ಮಾಡಬೇಕನ್ನೋರಾದರೆ ನೀವು ಇದನ್ನು ಪೌಡ್ರ್ ಮಾಡಿ ಹಾಲಿಗೆ ಹಾಕಿ ಕುಡಿಬೋದು. ವೆಯ್ಟ್ ಗೇನ್ ಆಗಬೇಕು ಅಂತನ್ನೋರು ಅಷ್ಟೇ, ಒಂದು 3ರಿಂದ 4 ಗಂಟೆ ಟೈಮು ಒಂದು 12ರಿಂದ 13 ಬಾದಾಮಿನ ಹಾಲಲ್ಲಿ ನೆನೆಸಿಟ್ಟು ಅದಾದ ನಂತರ ನೀವು ಮಿಕ್ಸರಲ್ಲಿ ಅದನ್ನು ಚೆನ್ನಾಗಿ ಸ್ಮೂತಿ ಥರ ಮಾಡಿಕೊಂಡು ಕುಡಿಯೋದ್ರಿಂದ ವೆಯ್ಟ್ ಗೇನ್ ಆಗುತ್ತೆ. ಕ್ಯಾನ್ಸರ್ ವಿರುದ್ಧ ಕೂಡ ಇದು ಹೋರಾಡುತ್ತೆ. ಜೊತೆಗೆ ನಮಗೆ ಬಾಡಿಲಿ ಕೀಲು ನೋವುಗಳು, ಮಂಡಿ ನೋವು ಅಥವಾ ನಮ್ಮ ಬಾಡಿಲಿ ವಿಟಮಿನ್ ಕಡಿಮೆ ಆಗಿದ್ರೂ ಇದನ್ನು ತಿನ್ನೋದ್ರಿಂದ ಹೆಚ್ಚು ಬೇಗ ವಿಟಮಿನ್ ಸಿಗುತ್ತೆ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋ, ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ, ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡಿ. ನಾನು ಯಾವುದೇ ರೀತಿ ವಿಡಿಯೋ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ ಅಂತ ಹೇಳ್ತಾ, ಬಾದಾಮಿ ತಿನ್ನೋದ್ರಿಂದ ಎಷ್ಟೆಲ್ಲ ಯೂಸ್ಫುಲ್ ಆಗುತ್ತೆ. ಜೊತೆಗೆ ನೀವು ಕಿಡ್ನಿ ಸ್ಟೋನ್ ಏನಾದ್ರು ಇತ್ತು ಅನ್ನೋರಾದರೆ ಬಾದಾಮಿನ ದಯವಿಟ್ಟು ತಿನ್ನಬೇಡಿ, ಇದರಿಂದ ಎಫೆಕ್ಟ್ ಆಗುತ್ತೆ ಅಂತ ತಿಳಿಸ್ತಾ ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಒಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.